ಅಲೆಕ್ಸಾಂಡರ್ ತನ್ನ ಸೇನೆಯನ್ನ ಎರಡು ಭಾಗಗಳಾಗಿ ವಿಭಜಿಸಿದನು. ಒಂದು ಭಾಗ ನದಿಯನ್ನ ದಾಟುವಂತೆ ಅಭಿನಯಿಸುವುದು ಮತ್ತು ತಮಗೆ ನದಿಯನ್ನ ದಾಟಲು ಯಾವುದೇ ಮಾರ್ಗಗಳು ಸಿಗುತ್ತಿಲ್ಲ ಎಂದು ನಟಿಸುವುದು. ಇದರಿಂದ ಪೋರಸ್ನ ಸೇನೆ ಇನ್ನೂ ಇವರಿಗೆ ಯಾವುದೇ ಮಾರ್ಗಗಳು ಸಿಕ್ಕಿಲ್ಲ ಎಂದು ಆರಾಮಾಗಿರಲಿ ಎನ್ನುವುದು ಅಲೆಕ್ಸಾಂಡರ್ನ ಯೋಜನೆಯ ಒಂದು ಭಾಗ ಆಗಿತ್ತು. ಮತ್ತು ಇನ್ನೊಂದು ತುಕಡಿ ಬಂದ್ಬಿಟ್ಟು ಅಲ್ಲಿಂದ 17 ಕಿಲೋಮೀಟರ್ಗಳ ದೂರ ಸಾಗಿ ಪೋರಸ್ನ ಸೇನೆಗೆ ತಿಳಿಯದಂತೆ ಆ ನದಿಯನ್ನ ದಾಟಿ ಅವರ ಮೇಲೆ ದಾಳಿ ಮಾಡುವುದು ಎನ್ನುವುದು ಅಲೆಕ್ಸಾಂಡರ್ನ ಯೋಜನೆಯಾಗಿತ್ತು. ಆದರೆ ಇದ್ಯಾವುದರ ಅರಿವೇ ಇಲ್ಲದಂತಹ ಪೋರಸ್ನ ಸೈನ್ಯವು ಅಲೆಕ್ಸಾಂಡರ್ಗೆ ಇನ್ನೂ ನದಿ ದಾಟಲು ಯಾವುದೂ ಮಾರ್ಗ ಸಿಕ್ಕಿಲ್ಲ ಎನಿಸುತ್ತದೆ ಎಂದು ಭ್ರಮಿಸಿತ್ತು. ಆದರೆ ಸತ್ಯ ಏನಂದ್ರೆ ಅವರಿಗೆ ಸಾವು ಹತ್ತಿರವಾಗಿತ್ತು. ರಾತ್ರಿಯ ಸಮಯದಲ್ಲಿ ರಾಜ ಪೋರಸ್ನ ಸೈನ್ಯವು ಅಲೆಕ್ಸಾಂಡರ್ ಇನ್ನೂ ಕೈಕಟ್ಟಿ ಕುಳಿತಿದ್ದಾನೆ ಎಂದು ಭ್ರಮಿಸಿ ನಿಶ್ಚಿಂತೆಯಿಂದ ಇತ್ತು. ಆದರೆ ಅಲೆಕ್ಸಾಂಡರ್ನ ತಂತ್ರಗಾರಿಕೆಯೇ ಬೇರೆಯಾಗಿತ್ತು. ಇದನ್ನರಿಯದ ಕೆಲವು ಪೋರಸ್ನ ಸೈನಿಕರು ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದರು, ಮತ್ತೆ ಕೆಲವರು ಮಾತನಾಡುತ್ತಿದ್ದರು. ಇದೇ ಸಮಯದಲ್ಲಿ ಅಲೆಕ್ಸಾಂಡರ್ನ ದೊಡ್ಡ ಸೈನ್ಯವು ಇದ್ದಕ್ಕಿದ್ದಂತೆ ಪೋರಸ್ನ ಸೇನೆಯ ಮೇಲೆ ಎರಗಿತು. ಈ ದಾಳಿ ಎಷ್ಟು ಭಯಂಕರವಾಗಿತ್ತೆಂದರೆ ಯಾರಿಗೂ ಏನೂ ತಿಳಿಯಲಿಲ್ಲ. ನಿರಾಯುಧರಾದ ಸೈನಿಕರನ್ನ ಕತ್ತಿ, ಈಟಿ, ಬರ್ಜಿ, ಕಟಾರಿಗಳಿಂದ ಇರಿಯಲಾಯಿತು ಮತ್ತು ಆಕ್ರಮಣಕಾರರು ಹಾರಿಸಿದಂತಹ ಉರಿಯುವ ಬಾಣಗಳು ಗಾಢ ನಿದ್ರೆಯಲ್ಲಿ ಮಲಗಿದ್ದ ಸೈನಿಕರ ಎದೆಯನ್ನ ಸೀಳಿ ಹೊರಬಂದವು. ಸುತ್ತಲೂ ವಿನಾಶ. ಸೈನಿಕರ ಡೇರೆಗಳಿಗೆ ಹತ್ತಿದ ರಾಕ್ಷಸ ರೂಪದ ಬೆಂಕಿಯು ನಿಧಾನವಾಗಿ ಸೈನ್ಯವನ್ನ ನುಂಗುವಂತೆ ಕಾಣುತ್ತಿತ್ತು. ಆದರೂ ರಾಜ ಪೋರಸ್ನ ಹೆಮ್ಮೆಯ ಸೈನಿಕರು ಮಂಡಿಯೂರಲಿಲ್ಲ. ಸಾಯದೆ ಉಳಿದ ಸೈನಿಕರು ನಿರ್ಭೀತರಾಗಿ ಧೈರ್ಯವಾಗಿ ತಮ್ಮ ಮಾತೃಭೂಮಿಗಾಗಿ ಸಾಯಲು ಸಿದ್ಧರಾದರು. ಪೌರವ ರಾಜ್ಯದ ಉಳಿದ ಸೈನ್ಯವು ಶಸ್ತ್ರಾಸ್ತ್ರಗಳನ್ನು ಎತ್ತಿಕೊಂಡಿತು ಮತ್ತು ನಂತರ ನರಮೇಧದ ಮಹಾಯುದ್ಧಕ್ಕೆ ಸಿದ್ಧರಾದರು. ಇಡೀ ಆಕಾಶ ಪಾತಾಳವು ಕೇವಲ ಕತ್ತಿ ಕೂಗಾಟದ ಸದ್ದುಗಳಿಂದ ತುಂಬಿತ್ತು. ಈ ದೃಶ್ಯ ಎಷ್ಟು ಭಯಂಕರವಾಗಿತ್ತೆಂದರೆ ಇಂದು ಭೂಮಿಯ ಅಂತ್ಯವಾಗಲಿದೆ ಎಂದು ತೋರುತ್ತಿತ್ತು. ಎರಡೂ ಕಡೆಗಳಿಂದ ರಕ್ತ ಪಿಪಾಸು ಸೈನ್ಯಗಳು ಸಾಯಲು ಕೊಲ್ಲಲು ಸಿದ್ಧರಾದರು. ಈ ಮಧ್ಯೆ ಅವಕಾಶವನ್ನು ಬಳಸಿಕೊಂಡು ಅಲೆಕ್ಸಾಂಡರ್ ತನ್ನ ಉಳಿದ ಸೈನ್ಯವನ್ನು ನದಿ ದಾಟಿಸಿದನು. ಈಗ ಪೋರಸ್ನ ಸೇನೆಯ ಪರಿಸ್ಥಿತಿಯು ಇನ್ನಷ್ಟು ಭಯಾನಕವಾಗಿತ್ತು. ಆದರೆ ಈ ರೀತಿಯ ಹೇಡಿತನದ ದಾಳಿಯ ಹೊರತಾಗಿಯೂ ಪೋರಸ್ನ ಸೇನೆಯು ಅಲೆಕ್ಸಾಂಡರ್ನ ಸೇನೆಯನ್ನು ದಿಟ್ಟತನದಿಂದ ಎದುರಿಸಿತು ಮತ್ತು ಅವರಿಗೆ ತಕ್ಕ ಉತ್ತರವನ್ನು ನೀಡಿತು. ಪೋರಸ್ನ ಸೈನ್ಯದ ಅಚಲ ಧೈರ್ಯ ಮತ್ತು ಶೌರ್ಯಗಳನ್ನು ಕಂಡು ಅಲೆಕ್ಸಾಂಡರ್ ಬೆರಗಾದನು. ಈ ರೀತಿಯ ಹಠಾತ್ ದಾಳಿ ಮತ್ತು ದಾಳಿಯಿಂದ ಉಂಟಾದ ಭಾರೀ ಹಾನಿಯ ಹೊರತಾಗಿಯೂ ರಾಜ ಪೋರಸ್ನ ಸೈನ್ಯವು ಗಾಬರಿ ಪಡಲಿಲ್ಲ. ಆದರೆ ಕಣ್ಣುಗಳಲ್ಲಿ ಭಯಂಕರವಾದಂತಹ ಜ್ವಾಲೆಯೊಂದಿಗೆ ಸಂಪೂರ್ಣ ಶಕ್ತಿಯೊಂದಿಗೆ ಹೋರಾಡುತ್ತಿತ್ತು. ಇದನ್ನೆಲ್ಲ ನೋಡಿ ಬಹುಶಃ ಅಲೆಕ್ಸಾಂಡರ್ ಸೋಲನ್ನು ಒಪ್ಪಿಕೊಂಡಿದ್ದನು. ಆದರೆ ಎಷ್ಟೇ ಆದರೂ ಅವನು ಅಲೆಕ್ಸಾಂಡರ್. ಅವನ ಸುಳ್ಳು ವೈಭವವು ಅವನನ್ನ ಹಿಮ್ಮೆಟ್ಟಿಸಲು ಬಿಡುತ್ತಿರಲಿಲ್ಲ. ಕುದುರೆಯ ಮೇಲೆ ಕುಳಿತು ಅಲೆಕ್ಸಾಂಡರ್ ಯುದ್ಧ ಭೂಮಿಯಲ್ಲಿ ತನ್ನ ಶೌರ್ಯವನ್ನ ಪ್ರದರ್ಶಿಸುತ್ತಿದ್ದನು. ಆಗ ಒಂದು ದೊಡ್ಡ ಆನೆಯ ಮೇಲೆ ಯುದ್ಧ ಭೂಮಿಯನ್ನು ಪ್ರವೇಶಿಸಿದನು. ಅವನು ಬೇರೆ ಯಾರೂ ಅಲ್ಲ, ಸ್ವತಃ ರಾಜ ಪೋರಸ್.